Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ಒಂದು ವಿಡಿಯೋ ಬಂದು ಆ, ಆ, ಚೈನಾದ ಒಂದು ಅಪ್ಡೇಟ್ಸ್ ಬಗ್ಗೆ ಆ, ಹೇಳ್ತಾ ಇದ್ದೀನಿ ನಾನು. ಏನಂದರೆ, ನಾನು ನಿನ್ನೆ ಸಂಜೆ ಸಡನ್ನಾಗಿ ನಮ್ಮ ಫ್ಯಾಮಿಲಿಯವರು, ನಮ್ಮ ತಂದೆ ತಾಯಿ ಎಲ್ಲರೂ ಫೋನ್ ಮಾಡಿ ಆ, ಒಂದೇ ವಿಚಾರ ಕೇಳಿದ್ದು, ಹೇಗಿದೆ ಕಂಡೀಷನ್ ಹೇಗಿದೆ, ತುಂಬ ಟಿ ವಿನಲ್ಲೆಲ್ಲ ತೋರಿಸ್ತಾ ಇದ್ದಾರೆ ಈ ಥರ. ಒಂದು ನಿಮಿಷ, ಯಾವುದೋ ಹೊಸ ಒಂದು ಕ್ರಿಮಿ ಬಂದಿದೆ ಅಂತ, ಅಂದರೆ ಒಂದು ವೈರಸ್ ಬಂದಿದೆ ಅಂತ ಟಿ ವಿನೆಲ್ಲ ತೋರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಕ ಹೇಳಿದ್ರು. ನಾನು ಸ ನಾನು ಸಂಜೆ ನಿನ್ನೆ ಒಂದು ಐದೂವರೆ ಆರು ಗಂಟೆ ಮೇಲೇ ಟಿ ವಿ ಹಚ್ಚಿದ್ದು. ಸೊ ಟಿ ವಿ ಆನ್ ಮಾಡಿ ನೋಡಿದಾಗ ನನಗೆ ಆವಾಗಲೇ ಗೊತ್ತಾಗಿದ್ದು, ಈ ಥರ ಚೈನಾದಲ್ಲಿ ಎಷ್ಟೊಂದು ಒಂದು ವೈರಸ್ ಹೊಸಾದು ಬಂದಿದೆ. ಆ ವೈರಸ್ ಬಂದು ತುಂಬ ಜನಕ್ಕೆ ಇನ್ಫೆಕ್ಟ್ ಆಗ್ತಿದೆ. ಜನಗಳೆಲ್ಲರೂ ರೋಡಲ್ಲೇ ಅಲ್ಲಲ್ಲೇ ಸಾಯ್ತಾ ಇದ್ದಾರೆ. ಸ್ಮಶಾನದಲ್ಲಿ ಜಾಗ ಸಿಗ್ತಾ ಇಲ್ಲ, ಹಾಸ್ಪಿಟಲಲ್ಲಿ ತುಂಬ ಡೆಡ್ ಬಾಡೀಸ್ಗಳೆಲ್ಲ ಇದ್ದಾವೆ ಅಂತ ಅಂದ್ಬಿಟ್ಟು ನಾನು ನೋಡಿದೆ. ನನಗೆ ಒಂದು ಸಲ ಶಾಕ್ ಆಯಿತು. ಯಾಕೆ ಅಂದರೆ ಪ್ರತಿದಿನ ನಾವು ಹೊರಗೆ ಹೋಗ್ತೀವಿ, ನಿನ್ನೆನೂ ಹೊರಗೆಲ್ಲ ಓಡಾಡ್ಕೊಂಡು ಬಂದಿದ್ವಿ ನಾವು. ಸೊ ಆ ಥರ ಎಲ್ಲೂ ನಾವು ನೋಡಲೇ ಇಲ್ಲ. ಮತ್ತು ಇನ್ನೊಂದು ಸಲ ಬಂದ್ವಿ ಆಚೆ, ಏನಾದ್ರು ಆಗಿತ್ತು ಆಗ್ತಿದೆಯಾ ಪ್ರಾಬ್ಲಮ್ ಅಂತ ನೋಡೋಣ ಅಂತ. ಬಟ್ ಎಲ್ಲೂ ಎಲ್ಲೂ ಕೂಡ ಆ ಥರ ಇಶ್ಯೂಸ್ ಆಗಿರಲಿಲ್ಲ. ನೀವು ನೋಡ್ಬೋದು ಇಲ್ಲೆಲ್ಲ ಆರಾಮಾಗಿ ಆಟ ಆಡ್ಕೊಂಡಿದ್ದಾರೆ ಮಕ್ಕಳು, ಅವ್ರ ಮ ಅವ್ರ ತಾಯಿ ಮತ್ತು ವಯಸ್ಸಾದವರೆಲ್ಲ ಇಲ್ಲಿ ಜಿಮ್ನಾಸ್ಟಿಕ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಆ ಥರ ಯಾವುದೇ ಗಂಭೀರವಾಗಿ ತಗೊಳ್ಳೋ ಅಂಥ ವಿಚಾರಗಳು ಏನೂ ಇಲ್ಲ ಇಲ್ಲಿ. ಎಲ್ಲ ನಾರ್ಮಲ್ ಆಗಿ ಆರಾಮಾಗಿ ಓಡಾಡ್ತಾ ಇದ್ದಾರೆ. ವೀಕೆಂಡ್ ಇವತ್ತು, ಸೊ ಅದರಿಂದ ಸಿಟಿ ಸೆಂಟರಲ್ಲಿ ತುಂಬ ರಶ್ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಸೊ ಮಾಲ್ಗಳಲ್ಲಿ ಸ್ವಲ್ಪ ಐಕಿಯಾ ಮತ್ತು ಡೆಕತ್ಲಾನ್ ಕಡೆ ಒಂದು ಮಾಲ್ ಇದೆ, ಲಿವಾಟ್ ಮಾಲ್ ಅಂತ. ಸೊ ಆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ನಾನು ತೋರಿಸ್ತೀನಿ ಚೈನಾದ ಕಂಡೀಷನ್ ಯಾವ ಥರ ಇದೆ. ನಿಜವಾಗ್ಲೂ ವೈರಸ್ ತುಂಬ ಎಫೆಕ್ಟ್ ಮಾಡ್ತಿದೆಯಾ ಜನಗಳನ್ನ ಇಲ್ಲಿ, ಜನಗಳು ತುಂಬ ತತ್ತರಿಸಿ ಹೋಗ್ತಾ ಇದ್ದಾರಾ ಇಲ್ಲಿ, ಅವ್ರ ಜೀವನ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಇನ್ನು ನಾವಿರೋ ಸಿಟಿನಲ್ಲಿ ನೋಡ್ಬೋದು, ರೆಗ್ಯುಲರ್ ಆಗಿ ನಾರ್ಮಲ್ ಆಗಿ ಯಾವ ಥರ ಜನ ಓಡಾಡ್ತಾರೆ ಅದೇ ಥರ ಇದ್ದಾರೆ ನೋಡಿ. ಮಕ್ಕಳನ್ನೆಲ್ಲ ಆಚೆ ಕರ್ಕೊಂಬಂದು ಮಾಮೂಲಿ ನಾರ್ಮಲ್ ಆಗಿ ಹೇಗಿರಬೇಕೋ ಹಾಗೆ ಇದ್ದಾರೆ ನೋಡಿ. ಮಕ್ಕಳೆಲ್ಲ ಆಚೆ ಕಡೆ ಓಡಾಡ್ತಿದ್ದಾರೆ ಅವ್ರ ಪೇರೆಂಟ್ಸ್ ಜೊತೆ. ನಾರ್ಮಲ್ ಜೀವನ ನಡೀತಾ ಇದೆ. ಇದು ನೋಡಿ ನಮ್ಮನೆ ಹತ್ರ ಇರೋ ಒಂದು ಮೆಟ್ರೋ ಸ್ಟೇಷನು. ನಾರ್ಮಲ್ ಡೇಸಲ್ಲಿ ತುಂಬ ದೊಡ್ಡ ಪಾರ್ಕಿಂಗ್ ಇರುತ್ತೆ ಇಲ್ಲಿ. ಗಾಡಿ ಪಾರ್ಕಿಂಗ್ ಮಾಡಿ ಅವ್ರವ್ರ ಕೆಲಸಕ್ಕೆ ಮೆಟ್ರೋ ಸ್ಟೇಷನ್ ಸಬ್ವೇನಲ್ಲಿ ಹೋಗೋರು ಹೋಗ್ತಾರೆ. ಶನಿವಾರವೂ ಕೂಡ ನೋಡಿ ಎಷ್ಟು ಗಾಡಿಗಳು ನಿಂತಿದೆ, ಎಷ್ಟೊಂದು ಜನ ನಿಲ್ಲಿಸಿ ಹೋಗ್ತಾ ಇದ್ದಾರೆ. ತುಂಬ ಪುಟ್ಟು ಪುಟ್ಟು ಎಳೆ ಮಕ್ಕಳೆಲ್ಲ ಕರ್ಕೊಂಬರ್ತಿದ್ದಾರೆ, ಲೈಕ್ ಬಾಣ್ತಿ ಮಗು ಎಲ್ಲರೂ ನೋಡಿ ಮಗ್ ಮಗುಗಳನ್ನ ಮಕ್ಕಳನ್ನ ತುಂಬ ಎಳೆ ಕೂಸುಗಳನ್ನ ಎಳೆ ಕಂದಮ್ಮಗಳನ್ನ ಕರ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ. ಸೊ ಆ ಥರ ವಿಚಾರಗಳೆಲ್ಲ ಏನೂ ಆಗ್ತಾ ಇಲ್ಲ ಇಲ್ಲಿ. ನಾರ್ಮಲ್ ವಿಂಟರ್ಗೆ ಕೆಲವ್ರಿಗೆ ಶೀತ ಆ ಥರ ಆಗಿರ್ಬೋದೇನೋ, ಬಟ್ ಈ ಸಿಟಿನಲ್ಲಿ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆಗಳಾಗಿಲ್ಲ.
ನಾವೀಗ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಅಲ್ಲೂ ಕೂಡ ನಿಮಗೆ ತೋರಿಸ್ತೀನಿ. ಮೆಟ್ರೋ ಸ್ಟೇಷನಲ್ಲೂ ಕೂಡ ಎಲ್ಲ ನಾರ್ಮಲ್ ಆಗೇ ಇದೆ. ನನಗೆ ನನಗೆ ಒಂದು ಶಾಕ್ ಶಾಕ್ ಆಗಿದೆ ಅಂದರೆ, ಹೌದಾ ಈ ಥರ ಆಗ್ತಿದೆಯಾ, ತುಂಬ ಕೇಸಸ್ಗಳಾಗ್ತಿದೆ ಅಂತ ಅಂದ್ಬಿಟ್ಟು ನಾನು ಕೂಡ ಟಿ ವಿನಲ್ಲಿ ನೋಡಿದ್ದು. ಬಟ್ ಇಲ್ಲಿ ನನಗೆ ಯಾವುದೇ ರೀತಿಯಲ್ಲೂ ಕೇಸಸ್ಗಳು ಆಗ್ತಿದೆ ಅನ್ನೋ ಒಂದು ಸಿಚುವೇಶನ್ ಕಾಣಿಸ್ಲೇ ಇಲ್ಲ. ಎಲ್ಲ ನಾರ್ಮಲ್ ಆಗಿ ಯಾವ ಥರ ಇದ್ದಾರೆ ಹಾಗೆ ಇದ್ದಾರೆ. ಬಟ್ ನಾವು ಇಲ್ಲಿ ಎಲ್ಲ ಯೂಶ್ವಲ್ ಆಗಿ ಕೋವಿಡ್ ಬರೋಕ್ಕಿಂತ ಮುಂಚೆ, ಅಂದರೆ ಎರಡು ಸಾವಿರದ ಹತ್ತೊಂಬತ್ತರ ಮುಂಚೆಯಿಂದನೂ ಜನಗಳು ಒಂದು ಮಾಸ್ಕ್ನ ಹಾಕೊಂಡು ಓಡಾಡ್ತಾರೆ. ಅದೊಂದು ಅಭ್ಯಾಸ ಇದೆ ಇವ್ರಿಗೆ. ಅಂದರೆ ಎರಡು ಸಾವಿರದ ಹತ್ತೊಂಬತ್ತು ಏನು ನಮಗೆ ತುಂಬ ಎಫೆಕ್ಟಿವ್ ಇತ್ತು ಪ್ರಪಂಚಾದ್ಯಂತ, ಅದಕ್ಕಿಂತ ಮುಂಚೆಯಿಂದಲೂ ಜನಗಳು ಮಾಸ್ಕ್ನ ವೇರ್ ಮಾಡಿ ಓಡಾಡ್ತಾರೆ. ಯಾಕೆ ಅಂದರೆ ಚೈನಾದಲ್ಲಿ ಸ್ವಲ್ಪ ಪಲ್ಯೂಷನ್ಗೋಸ್ಕರ ಅಥವಾ ಟ್ರೀಸ್ ಪೋಲನ್ ಅಂತ ವಿಂಟರ್ ಟೈಮಲ್ಲಿ ಬರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಮಾಸ್ಕ್ನ ಮುಂಚೆಯಿಂದನೂ ಹಾಕೊಂಡು ಓಡಾಡೋ ಅಭ್ಯಾಸ ಇತ್ತು. ಮತ್ತು ಜೊತೆಗೆ ವಿಂಟರ್ ಟೈಮಲ್ಲಿ ತುಂಬ ಜನ ಅದನ್ನು ರೆಗ್ಯುಲರಾಗಿ ಕಂಟಿನ್ಯೂ ಮಾಡ್ತಿದ್ದಾರೆ, ಯಾಕೆಂದರೆ ಬೆಚ್ಚಗಾಗುತ್ತೆ ಅಂತ. ಆಮೇಲೆ ಈ ಕಾಮನ್ ಕೋಲ್ಡ್ ಫ್ಲೂ ಏನೋ ಬರುತ್ತೆ, ಅದು ಮಕ್ಕಳಿಂದ ಮಕ್ಕಳಿಗೆ ಸ್ಪ್ರೆಡ್ ಆಗಬಾರ್ದು ಜಾಸ್ತಿ ಅಂತ ಅಂದ್ಬಿಟ್ಟು ಅದಕ್ಕೆ ಪ್ರತಿಯೊಬ್ಬರು ಹಾಕೋತಾರೆ. ಸೊ ನಾವು ಕೂಡ ರೆಗ್ಯುಲರ್ ಬೇಸಲ್ಲಿ ಮಾಸ್ಕ್ ಹಾಕೊಂಡು ಓಡಾಡ್ತೀವಿ. ಸ್ಟೇಷನಲ್ಲಿ ಜನಗಳೆಲ್ಲ ಕಾಯ್ತಾ ಇದ್ದಾರೆ ಟ್ರೈನ್ಗೆ. ನೋಡ್ಬೋದು ನೀವು, ತುಂಬ ಏಜ್ ಆಗಿರೋರು ಕೂಡ ಇದ್ದಾರೆ, ಕೂತಿದ್ದಾರೆ. ಕೆಲವರು ಮಾಸ್ಕ್ ಹಾಕಿದ್ದಾರೆ, ಕೆಲವರು ಮಾಸ್ಕ್ ಹಾಕಿಲ್ಲ, ಏಜ್ ಆಗಿರೋರು ಕೂಡ. ಸೊ ನಾವು ಇವಾಗ ಯಾವ ಕಡೆ ಹೋಗ್ಬೇಕು ಚಿನ್ನಿ? ಈ ಕಡೆ ಹೋಗ್ಬೇಕು ನಾವು, ಈ ಕಡೆನೆ. ಸೊ ಈ ಸೈಡ್ ಹೋಗ್ಬೇಕು. ಸೊ ನಿಮಗೆ ತೋರಿಸ್ತೀನಿ ನಾನು ಆ ಕಡೆ ಸೈಡು ಮಾಲಲ್ಲೆಲ್ಲ ಯಾವ ಥರ ಇರ್ತಾರೆ ಜನ ಅಂತ. ಮಾಸ್ಕ್ ಹಾಕೊಳ್ಳೋದೆಲ್ಲ ಕಾಮನು, ನಾನು ಕೂಡ ಹಾಕಿದ್ದೀನಿ ಈಗ. ಮೆಟ್ರೋ ಒಳಗೆ ಕೂತಿದ್ದೀವಿ, ನಾನು ಪಾಪು ನಮ್ಮ ಸೀಟಲ್ಲಿ, ನಾವು ನಾಲ್ಕು ಜನ ಹಾಕಿದ್ದೀವಿ ಮಾಸ್ಕ್ನ. ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ ಅಂತ. ಶನಿವಾರ ಆಫೀಸೆಲ್ಲ ರಜಾ ಇರುತ್ತೆ, ಬಟ್ ಆದ್ರೂ ಕೈ ಹಾಕ್ತಿ ನಾವು ಎಷ್ಟು ಜನ ಇದ್ದಾರೆ ನೋಡ್ಬೋದು, ತುಂಬಾ ಜನ ಇದ್ದಾರೆ.
ನಾವೀಗ ಲೈನ್ ಚೇಂಜ್ ಮಾಡಿಕೊಂಡು ಇನ್ನೊಂದು ಕಡೆ ಮೆಟ್ರೋ ಹತ್ತ ಹತ್ತಕ್ಕೆ ನಿಂತಿದ್ವಿ, ವೇಟ್ ಮಾಡ್ತಿದ್ವಿ. ಇಲ್ಲೂ ಕೂಡ ಜನಗಳು ಜಾಸ್ತಿನೇ ನಿಂತಿದ್ದಾರೆ. ನಾವೀಗ ಹೋಗ್ತಿರೋದು ಐಕಿಯಾ ಕಡೆ, ಲಿವ್ಯಾತ್ ಅಂತ ಒಂದು ಮಾಲ್ ಇದೆ, ಆ ಕಡೆ ಹೋಗ್ತಾ ಇದ್ದೀವಿ.
Stand firmly. Next station is Yunlin.
车站及列车内乞讨、使用电子设备外放声音、擅自广告宣传等，属于违法行为，请乘客及时劝阻，从我做起。
ನಾನು ನಂದು ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಇಲ್ಲಿ ಬಂದು ಮಾಲ್ ಹತ್ರ ಓಡಾಡ್ಕೊಂಡು ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಈ ಮಾಲಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ ದೃಶ್ಯಾವಳಿ. ನೋಡ್ಬೋದು ನೀವು, ಜನ ಎಲ್ಲ ಆರಾಮಾಗಿ ಓಡಾಡ್ತಿದ್ದಾರೆ. ನನ್ನ ಇಲ್ಲಿ ಮಾಸ್ಕ್ ಕಾಮನ್ ಅಂತ ಹೇಳಿದೆ ಆಗ್ಲೇ. ಸೊ ಬಿಫೋರ್ ಟು ತೌಸಂಡ್ ನೈನ್ಟೀನಿಂದನೂ ಇವರು ಮಾಸ್ಕ್ ಹಾಕ್ತಾರೆ. ಇದು ಮಿನಿಸೋ, ಮಿನಿಸೋನು ಕೂಡ ಓಪನ್ ಇದೆ. ಎಲ್ಲ ಮಾಲಲ್ಲಿ ಎಲ್ಲ ಸ್ಟೋರ್ಗಳು ಓಪನ್ ಇದೆ. ಯಾವುದೇ ರೀತಿ ತುರ್ತು ಎಮರ್ಜೆನ್ಸಿನ ಕರೆ ಮಾಡಿಲ್ಲ ಇಲ್ಲಿ. ಸೊ ಎಲ್ಲರೂ ನಾರ್ಮಲ್ ಆಗಿ ಓಡಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳುಗಳನ್ನ ಕರ್ಕೊಂಡು ಬಂದಿದ್ದಾರೆ. ಅವ್ರ ತಾತ ಅಜ್ಜಿ, ಅವ್ರ ತಂದೆ ತಾಯಿ, ಪುಟ್ಟ ಮಕ್ಕಳನ್ನೆಲ್ಲ ಕರ್ಕೊಂಡು ಓಡಾಡ್ತಿದ್ದಾರೆ. ಆ ಥರ ಎಲ್ಲ ತುಂಬ ಕೇಸಸ್ ಆಗ್ತಿದೆ ಅಂತಂದರೆ ಜನ ಯಾರು ಆಚೆಗೆ ಬರಲ್ಲ, ಮಕ್ಕಳನ್ನ ಎಸ್ಪೆಷಲಿ ಆಚೆ ಕರ್ಕೊಂಡು ಬರಲ್ಲ. ಸೊ ಎಲ್ಲ ಕಂಡೀಷನ್ ಕೂಡ ನಾರ್ಮಲ್ ಆಗೇ ಇದೆ.
ಏ ಪಾಪ ಹುಷಾರು, ಹಿಂದೆ ಸಡನ್ ಆಗಿ ರಿವರ್ಸ್ ತಗೋತಾರೆ. ಹಾಯ್ ಹೇಳಿ ಎಲ್ಲ.
ನಾನು ನ್ಯೂಸಲ್ಲಿ ಎಲ್ಲೋ ಒಂದು ನ್ಯೂಸಲ್ಲಿ ನೋಡ್ದಂಗೆ ಐದು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೂ ಈ ವೈರಸ್ ಟಾರ್ಗೆಟ್ ಮಾಡುತ್ತೆ ಆ ಮಕ್ಕಳನ್ನ ಅಂತ ನೋಡಿದ್ದೆ. ಬಟ್ ನೋಡ್ಬೋದು ನೀವು, ಎಲ್ಲ ಮಕ್ಕಳು ಆರಾಮಾಗಿ ಈ ಥರ ಪ್ಲೇ ಸ್ಟೇಷನ್ಗೆ ಬಂದು ಆಟ ಆಡ್ಕೊಂಡಿದ್ದಾರೆ. ಈ ಥರ ಏನಾದ್ರು ಪ್ರಾಬ್ಲಮ್ ಇದೆ ಅಂತಂದರೆ ಯಾರೂ ಅವ್ರ ಮಕ್ಕಳನ್ನ ಆಚೆ ಕರ್ಕೊಂಡು ಬರೋದಿಲ್ಲ. ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇದು ಒಂದು ಲಿವಾತ್ ಅಂತ ಒಂದು ಮಾಲ್ ಹತ್ರ ಇರೋ ಏರಿಯಾ ಅಷ್ಟೇ, ಬಟ್ ಅವ್ರವ್ರ ಮನೆ ಹತ್ರ ತುಂಬ ಚೆನ್ನಾಗಿ ಎಲ್ಲ ಓಡಾಡ್ಕೊಂಡಿದ್ದಾರೆ.
ಸೊ ನೀವು ನೋಡ್ತಾ ಇದ್ದೀರಾ ಚೈನಾ ಯಾವ ಥರ ಅವರ ದೈನಂದಿನ ಜೀವನ ನಡೆಸ್ತಾರೋ ಹಾಗೆ ಇದೆ. ಯಾವುದೇ ರೀತಿನಲ್ಲೂ ಇಲ್ಲಿ ಯಾವುದೇ ಇಶ್ಯೂಸ್ ಆಗಲಿ ಕೇಸಸ್ ಆಗಲಿ ಏನೂ ಇಲ್ಲ ನಮ್ಮ ಸಿಟಿನಲ್ಲಿ. ಇವತ್ತು ಶನಿವಾರ. ಆ ಥರ ಇದ್ದರೆ ಒಂದು ವಿಚಾರ ಏನು ಅಂತಂದರೆ, ಈ ಥರ ಏನಾದರೂ ತುಂಬ ಎಮರ್ಜೆನ್ಸಿ ಇದ್ದರೆ ಫಸ್ಟು ಅವ್ರಿಗೆ ಇಂಟಿಮೇಟ್ ಮಾಡೋದೇ ಸ್ಕೂಲ್ಗಳಿಗೆ ಮತ್ತು ಕಿಂಡರ್ ಗಾರ್ಡನ್ ಮಕ್ಕಳಿಗೆ ತುಂಬ ಬೇಗ ಹಬ್ಬಿಡುತ್ತೆ ಅಂತ ಅವ್ರಿಗೆ ಫಸ್ಟ್ ಇಂಟಿಮೇಟ್ ಮಾಡ್ತಾರೆ. ಎಲ್ಲ ಮಕ್ಳುಗಳೆಲ್ಲ ಆರಾಮಾಗಿ ಓಡಾಡ್ತಾ ಇದ್ದಾರೆ ಮತ್ತು ಎಲ್ಲ ಶಾಲೆಗಳು ಕೂಡ ಚೆನ್ನಾಗಿ ನಡೀತಾ ಇದೆ. ಯಾವುದೇ ರೀತಿನಲ್ಲೂ ತುರ್ತು ಘೋಷಣೆಗಳನ್ನ ಮಾಡಿಲ್ಲ ಇಲ್ಲಿ. ಸೊ ನಾವಿರೋದು ಜಿಯಾಂಗ್ಸು ಪ್ರಾವಿನ್ಸು, ಶಾಂಘೈ ಹತ್ರ ಇರೋದು. ಸೊ ಈ ಪ್ರಾವಿನ್ಸಲ್ಲಿ ಯಾವುದೇ ರೀತಿನಲ್ಲೂ ಕೇಸಸ್ ಆಗಲಿ, ಯಾವುದೇ ಒಂದಷ್ಟು ನ್ಯೂಸ್ಗಳಲ್ಲಿ ಏನು ನಾನು ನೋಡಿದೆ ನೋಡಿದ್ನೋ ಆ ಥರ ಏನೂ ನಡೀತಾ ಇಲ್ಲ. ಮಾಮೂಲಿ ಚಳಿಗಾಲದಲ್ಲಿ ಯಾವ ಥರ ಜನಗಳು ಸೀನ್ ಸೀನು ಎಲ್ಲ ಬರುತ್ತೋ, ಸೊ ಕೋಲ್ಡ್, ಸೊ ಆ ಥರ ಕೆಲವ್ರಿಗೆ ನಾರ್ಮಲಾಗಿ ಆಗುತ್ತೆ. ಬಟ್ ಅದನ್ನು ಕೂಡ ನಾವು ನೋಡಿಲ್ಲ, ಯಾವುದೇ ಈ ಥರ ಕೇಸ್ಗಳು ಬಂದಿರೋದು ನೋಡಿಲ್ಲ. ಬಟ್ ಟಿ ವಿನಲ್ಲಿ ನಾನು ಏನು ನಿನ್ನೆ ನ್ಯೂಸ್ ನೋಡಿದ್ನೋ ಆ ಥರ ಯಾವ ಕೇ ಇಶ್ಯೂಗಳು ಕೂಡ ಇಲ್ಲಿ ಆಗಿಲ್ಲ. ಇಂದ ನೋಡ್ಬೋದು ನೀವು ಎಷ್ಟು ಕಾರ್ಗಳು ಪಾರ್ಕ್ ಮಾಡಿದ್ದಾರೆ ಅಂತ. ವೀಕೆಂಡ್ ಆಗಿರೋದ್ರಿಂದ ತುಂಬ ಇವಾಗ ಸಂಜೆ ತುಂಬ ಕ್ರೌಡ್ ಆಗುತ್ತೆ. ಇದು ಲಿವ್ಯಾಕ್ ಮಾಲ್ ಅಂತ, ಹಿಂದ್ಗಡೆ ಡೆಕತ್ಲಾನ್ ಐಕಿಯಾ ಎಲ್ಲ ಇದೆ. ಸೊ ತುಂಬ ಜನಗಳು ಓಡಾಡ್ತಾ ಇದ್ದಾರೆ, ಜನಸಂದಣಿ ತುಂಬಾನೇ ಚೆನ್ನಾಗಿದೆ. ಸೊ ಯಾವುದೇ ರೀತಿನಲ್ಲೂ ಇಲ್ಲಿ ಇಶ್ಯೂಸ್ಗಳಿಲ್ಲ. ದಯಮಾಡಿ ಯಾರೂ ಪ್ಯಾನಿಕ್ ಆಗೋ ಅಂಥದ್ದು ಬೇಡ, ಏನು ಹಬ್ಬ ಅಂಥದ್ದಾಗ್ಲಿ ಏನು ಇಲ್ಲ ಇಲ್ಲಿ. ನಾವಿರೋ ಸಿಟಿನಲ್ಲಿ, ನಾವಿರೋ ಪ್ರಾವಿನ್ಸಲ್ಲಿ ಒಂದಷ್ಟು ಸಿಟಿಗಳು ಬರುತ್ತೆ ಈ ಪ್ರಾವಿನ್ಸ್ ಅಡಿನಲ್ಲಿ. ಸೊ ಇಲ್ಲಿ ಯಾವುದೇ ರೀತಿ ಎಮರ್ಜೆನ್ಸಿ ಘೋಷಣೆ ಮಾಡೋದು ಅಥವಾ ಯಾವುದೇ ವೈರಸ್ ಫ್ಲೂ ಬಂದಿದೆ ಅಂತ ಹೇಳೋದು ಏನೂ ಇಲ್ಲ. ಸೊ ಟಿ ವಿನಲ್ಲೆಲ್ಲ ಏನು ತೋರಿಸ್ತಿದ್ದಾರೆ, ಎಮರ್ಜೆನ್ಸಿ ಘೋಷಣೆ ಮಾಡಿದ್ದಾರೆ, ಅದೆಲ್ಲ ಏನೂ ಇಲ್ಲ. ಲಾಕ್ಡೌನ್ ಆಗಲಿ ಎಲ್ಲ ಏನೂ ಇಲ್ಲ, ಎಲ್ಲ ನಾರ್ಮಲ್ ಆಗಿ ಜನ ಹೇಗಿದ್ದಾರೋ ಹಾಗೆ ಓಡಾಡ್ಕೊಂಡಿದ್ದಾರೆ. ಕೆಲವರು ಅವ್ರ ಸೇಫ್ಟಿಗೆ ಮುಂಚೆಯಿಂದನೂ ಮಾಸ್ಕ್ ಹಾಕ್ತಾರೆ. ಇಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಮುಂಚೆಯಿಂದನೂ ಜನಗಳಿಲ್ಲಿ ಮಾಸ್ಕ್ ಹಾಕೊಂಡು ಓಡಾಡೋದು ಇತ್ತು, ರೂಢಿ ಇತ್ತು. ಯಾಕೆ ಅಂತಂದರೆ ಕೆಲವೊಬ್ಬರಿಗೆ ಪೊಲ್ಯೂಷನ್ ಆಗಿರ್ಬೋದು, ಮತ್ತು ಟ್ರೀಸ್ ಪೋಲನ್ ಅಂತ ಒಂದಷ್ಟು ಇನ್ಫೆಕ್ಷನ್ಗಳಾಗುತ್ತೆ ಅಂತ ಅಂದ್ಬಿಟ್ಟು ಮುಂಚೆ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆನೂ ಇವರು ಮಾಸ್ಕ್ ಹಾಕೊಂಡು ಓಡಾಡೋ ಅಭ್ಯಾಸ ಇತ್ತು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ನಂತರ ಅದು ರೆಗ್ಯುಲರ್ ಆಗಿ ಈ ಚಳಿಗಾಲ ಟೈಮಲ್ಲಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾರೆ. ಸೊ ಅದನ್ನು ಬಿಟ್ಟರೆ ಇಲ್ಲಿ ಎಮರ್ಜೆನ್ಸಿ ಘೋಷಣೆ ಮಾಡಿರೋದಾಗಿರ್ಬೋದು, ಅಥವಾ ರೋಡಲ್ಲಿ ಹೆಣಗಳು ಬಿದ್ದಿರೋ ಅಂಥದ್ದು, ಆಸ್ಪತ್ರೆಗಳಲ್ಲಿ ತುಂಬ ಹೆಣಗಳಿದೆ, ಮತ್ತು ಸ್ಮಶಾನದಲ್ಲಿ ಜಾಗ ಸಿಗ್ತಿಲ್ಲ ಅನ್ನೋದು, ಅದೆಲ್ಲ ಏನೂ ಇಲ್ಲ ನೋಡಿ, ಎಲ್ಲ ನಾರ್ಮಲ್ ಆಗಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ಫಸ್ಟು ಈ ಥರ ಏನಾದರೂ ಎಮರ್ಜೆನ್ಸಿ ಕರೆ ಬರ್ತಿದೆ ಅಂತಂದರೆ ಫಸ್ಟು ಸ್ಕೂಲವರಿಗೆ ಇಂಟಿಮೇಟ್ ಮಾಡ್ತಾರೆ. ಸ್ಕೂಲವರೆಲ್ಲರೂ ಇನ್ಫಾರ್ಮ್ ಮಾಡಿಬಿಡ್ತಾರೆ, ಯಾರು ಕೂಡ ಮಕ್ಕಳನ್ನ ಶಾಲಾ ಕಾಲೇಜುಗಳಿಗೆ ಕಳಿಸ್ಬೇಡಿ ಅಂತ ಅಂದ್ಬಿಟ್ಟು. ಸೊ ಆ ರೀತಿ ಯಾವುದೂ ಆಗಿಲ್ಲ. ಸೊ ಯಾವುದೇ ರೀತಿಯಲ್ಲೂ ಯಾರು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಎಲ್ಲ ಚೈನಾದಲ್ಲಿ ನಾರ್ಮಲ್ ಆಗಿ ನಡೀತಾ ಇದೆ. ಯಾವುದೇ ರೀತಿ ಕೆಮ್ಮು, ಶೀತ, ನೆಗಡಿ, ಜ್ವರ ಬಂದು ಎಷ್ಟೋ ಜನ ಏನೇನು ತೋರಿಸ್ತಿದ್ದಾರೆ ಅದೆಲ್ಲ ಏನೂ ಇಲ್ಲ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಏಜ್ ಆಗಿರೋರು ಇದ್ದಾರೆ, ಮಕ್ಕಳೆಲ್ಲ ಇದ್ದಾರೆ, ಎಲ್ಲರೂ ಮೆಟ್ರೋಗೆ ಸಬ್ವೆನಲ್ಲಿ ಕಾಯ್ತಾ ಇದ್ದಾರೆ. ಸೊ ತುಂಬಾ ಕ್ರೌಡ್ ಇದೆ, ಯಾರು ಕೂಡ ಆ, ಏನೋ ಪ್ಯಾನಿಕ್ ಆಗೋ ಅಂಥದ್ದು, ಎಮರ್ಜೆನ್ಸಿ ಕರೆ ಬಂದಿರೋದೆಲ್ಲ ಏನೂ ಇಲ್ಲ. ಬಟ್ ಯಾಕೆ ಥರ ಟಿ ವಿನಲ್ಲಿ ಬರ್ತಿದ್ಯೋ, ಪೇಪರೆಲ್ಲ ಬಂದಿದೆಯೋ ಗೊತ್ತಿಲ್ಲ ನನಗೆ. ಬಟ್ ನಾವಿರೋ ಪ್ರಾವಿನ್ಸಲ್ಲಂತೂ ಈ ಥರ ಯಾವುದೇ ರೀತಿನಲ್ಲೂ ಕೇಸಸ್ ಆಗಲಿ ಇಶ್ಯೂಸ್ ಆಗಲಿ ಆಗಿಲ್ಲ. ಒಳಗೋಗೋಣ, ಕೈ ಹಿಡ್ಕೊ ಮಮ್ಮನ್ ಕೈ ಹಿಡ್ಕೊ. ಕ್ಲೀನಾಗಿ ನಡಿ, ಕ್ಲೀನಾಗಿ ನಡಿ. ಕಾಲು ಕಾಲು ಸೀಟ್ ಫಿಲ್ ಆಯ್ತಾ? ಫಿಲ್ ಆಯ್ತು. ಆ ಕಡೆ ಒಂದು ಕಾಲಿದೆ, ಬಾ ಕೂರೋಣ ಅಲ್ಲಿ. ಇಲ್ಲಿ ಕೂರು, ಇಲ್ಲಿ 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 ಕೂರು, ಇಲ್ಲಿ ಕೂರು.
站梅园开元寺站。列车启动，请扶好站稳。一天庄桥站，报站广告地址 与站台之 间的空隙。
ಗಟ್ಟಿಗೆ ನಿಂತ್ಕೋ, ಮೆತ್ತಿಗೆ ಮೆತ್ತಿಗೆ ಕಾಲು ಹಾಕು. ಪಾಪು ಇದೆ, ಹುಷಾರು ಹುಷಾರು, ಪಾಪು ಇದೆ ಹುಷಾರು. ಪೇಟೆಗೆ ಹೋಗಿ ಈ ಕಡೆ ಹೋಗ್ಬೇಕು. ಸೊ ಈಗ ನಾನು ಮತ್ತೆ ಒಂದು ಮೆಟ್ರೋ ಇಂದ ಇನ್ನೊಂದು ಮೆಟ್ರೋಗೆ ಲೈನ್ ಚೇಂಜ್ ಮಾಡ್ತಾ ಇದ್ದೀನಿ. ಜನ ಎಲ್ಲ ನಾರ್ಮಲ್ ಆಗಿ ಓಡಾಡ್ತಾ ಇದ್ದಾರೆ.
ಆಮೇಲೆ ಲೈಟ್ ಚೇಂಜ್ ಮಾಡಿದ್ರೆ ನಮ್ಮ ಮನೆ ಬರುತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ಎಷ್ಟು ಜನ ಓಡಾಡ್ತಾ ಇದ್ದಾರೆ ಅಂತ.
ಬಾಯ್ ಬಾಯ್.
ಒಂದು ಟ್ರೈನಿಂದ ಇನ್ನೊಂದು ಟ್ರೈನ್ಗೆ ಓಡ್ತಾ ಇದ್ದಾರೆ ಸ್ಪೀಡಾಗಿ, ಮಿಸ್ ಆಗುತ್ತೆ ಅಂತ. ಸೊ ಯಾವುದೇ ರೀತಿನಲ್ಲೂ ಹೊಸ ವೈರಸ್ ಆಗಿರ್ಬೋದು, ಪ್ಯಾಂಡಮಿಕ್ ಆಗಿರ್ಬೋದು, ಏನೂ ಇಲ್ಲ ಇಲ್ಲಿ. ಬಂದರೆ ಫಸ್ಟು ಮಕ್ಕಳನ್ನ ಹೊರಗೆ ಕರ್ಕೊಂಬರ್ಬೇಡಿ ಅಂತ ಮುಂಚೆನೇ ಇನ್ಫಾರ್ಮ್ ಮಾಡಿಬಿಡ್ತಾರೆ. ಸ್ಕೂಲ್, ಕಿಂಡರ್ ಗಾರ್ಡನ್ಲಿ ಮತ್ತು ಏಜ್ ಆಗಿರೋರೆಲ್ಲ ಆಚೆ ಬರಬೇಡಿ ಅಂತ ಇನ್ಫಾರ್ಮ್ ಮಾಡಿಬಿಡ್ತಾರೆ. ಎಲ್ಲರೂ ನಾರ್ಮಲಾಗೆ ಓಡಾಡ್ತಿದ್ದಾರೆ. ಆಮೇಲೆ ಇಲ್ಲಿ ಚಳಿಗಾಲದಲ್ಲಿ ಯೂಶ್ವಲ್ ಆಗಿ ಟು ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ನೋಡಿದಾಗೆ ಸ್ವಲ್ಪ ಮಾಮೂಲಿ ನಮ್ಮ ಕಡೆ ಧನುರ್ಮಾಸದಲ್ಲಿ ಯಾವ ಥರ ಚಳಿ ಶೀತ ಎಲ್ಲ ಆಗುತ್ತೋ ಹಂಗಾಗುತ್ತೆ. ಸೊ ಅದಕ್ಕೆ ಇವ್ರು ಮಾಸ್ಕ್ ಹಾಕೊಂಡು ಓಡಾಡ್ತಾರೆ. ಬಟ್ ಏನೇನೋ ಸುಳ್ಳೆಲ್ಲ ಪಾಪ ಯಾರ ಮೇಲೂ ಹೇಳಕ್ಕೆ ಹೋಗ್ಬಾರ್ದು. ಯಾರು ಯಾರ ಮೇಲೂ ತಪ್ಪು ತಪ್ಪಾಗಿ ಹೇಳಿದ್ರೆ ತಪ್ಪಾಗತ್ತೆ. ನಾವಿಲ್ಲಿ ಏನು ನೋಡ್ತೀವೋ ಅದನ್ನೇ ಹೇಳಬೇಕು. ಸುಮ್ಮ ಸುಮ್ಮನೆ ಹೌದು ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲೂ ಲಾಕ್ಡೌನ್ ಇಲ್ಲ, ತುರ್ತು ಎಮರ್ಜೆನ್ಸಿನ ತಂದಿಲ್ಲ, ಎಲ್ಲ ನಾರ್ಮಲ್ ಆಗೇ ಇದ್ದಾರೆ.
Shuofang International Airport. Please do not lean on the platform screen doors and let the people get off first. Please mind the gap between the train and the platform.
ನಾವೀಗ ಹೋಗ್ತಿರೋದು ನಮ್ಮ ಮನೆಗೆ. ಸೊ ಈ the ಈ ಟ್ರೈನ್ ಬಂದು ಏರ್ಪೋರ್ಟಿಗೆ ಹೋಗುತ್ತೆ.
Thank you for
ಈ ನಾವಿರೋ ಸಿಟಿ ಊಶಿ ಅನ್ನೋ ಸಿಟಿದು ಒಂದು ಏರ್ಪೋರ್ಟಿಗೆ ಹೋಗುತ್ತೆ, ಅಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಈಗ ನಾವು ಆ ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಎಲ್ಲ ತುಂಬ ಜನ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಕೂತ್ಕೋ ಇಲ್ಲಿ, ಕೂತ್ಕೋ, ಕೂತ್ಕೋ ನೀನು.
ನೋಡಿ ಎಷ್ಟೊಂದು ಜನ ಇದ್ದಾರೆ ಟ್ರೈನಲ್ಲಿ, ಓಡಾಡ್ತಿದ್ದಾರೆ ತಾನೇ ಎಲ್ಲ ಇಲ್ಲಿ. ಯಾರು ರೋಡಲ್ಲಿ ಬಿದ್ದೋದ್ರ ಹುಷಾರಿಲ್ದೆ ಇಲ್ಲಿ ಚೈನಾದಲ್ಲೆಲ್ಲ ರೋಡಲ್ಲಿ ಬಿದ್ದೋಗಿದ್ದಾರ ಹುಷಾರಿಲ್ದೆ ರೋಡಲ್ಲೆಲ್ಲ? ಚಿನ್ನಿ, ರೋಡಲ್ಲೆಲ್ಲ ಫ್ಲವರ್ಸ್ ಇದೆಯಾ ಇಲ್ಲಿ? ಜನಗಳೆಲ್ಲ ಬಿದ್ದೋಗಿದ್ದಾರ ರೋಡಲ್ಲಿ? ಫ್ಲವರ್ಸ್ ಇದಾವ ತಾನೇ ಜಾಸ್ತಿ, ಅಥವಾ ರೋಡಲ್ಲಿ ಜನಗಳೆಲ್ಲ ಸುಸ್ತಾಗಿ ಬಿದ್ದೋಗ್ಬಿಟ್ಟಿದಾರ ಇಲ್ಲಿ ಚೈನಾನಲ್ಲಿ? ಏನಾಗಿದೆ ಚೈನಾದಲ್ಲಿ? ಚೆನ್ನಾಗಿದಾರಲ್ವ ಎಲ್ಲ ಇಲ್ಲಿ? ಇವಾಗ ತಾನೇ ನಾವು ಹೊರಗಿಂದ ಮನೆಗೆ ಬಂದ್ವಿ. ಸೊ ನಾನು ಚೈನಾದ ಒಂದಷ್ಟು ಸಣ್ಣ ದೃಶ್ಯ ನಿಮಗೆ ಇಣುಕು ತೋರಿಸಿದ್ದೀನಿ. ಯಾವುದೇ ರೀತಿಯಲ್ಲೂ ಆ ಥರ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿಲ್ಲ ನಾವಿರೋ ಪ್ರಾವಿನ್ಸಲ್ಲಿ, ನಾ ನಿಜವಾಗ್ಲೂ ಡಿಕ್ಲೇರ್ ಮಾಡಿಲ್ಲ. ಮತ್ತು ನಾರ್ತ್ ಸೈಡ್ ಕೂಡ ನಂದಷ್ಟು ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಅವ್ರು ಹೇಳ್ದಂಗೂ ಕೂಡ ಅಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿಲ್ಲ. ಆ ಥರ ಏನಾದ್ರೂ ತುರ್ತು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದರೆ ಆಲ್ಮೋಸ್ಟ್ ಫಸ್ಟು ಸ್ಕೂಲವ್ರಿಗೆ, ಕಾಲೇಜವ್ರಿಗೆ ಡಿಕ್ಲೇರ್ ಮಾಡ್ತಾರೆ. ಆಮೇಲೆ ಹೊರಗಡೆ ಯಾರು ಕೂಡ ಓಡಾಡಲ್ಲ ಆ ಥರ ಇದ್ದಾಗ. ಸೊ ಆ ಥರ ಯಾವುದೇ ರೀತಿಯಲ್ಲೂ ಇಲ್ಲ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಏನಾದ್ರು ನಾವು ನಾಳೆ ಹೊರಗೆ ಹೋದರೆ ಬೇರೆ ಯಾವ್ದಾದ್ರು ದೃಶ್ಯಗಳನ್ನ ಶೇರ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ಇಲ್ಲಿ ನಮ್ಮನೆ ತನೂ ಹಾಸ್ಪಿಟಲ್ಗಳಿದೆ, ಪೀಪಲ್ಸ್ ಹಾಸ್ಪಿಟಲ್ ಅಂತ ಗೌರ್ಮೆಂಟ್ ಹಾಸ್ಪಿಟಲ್. ಅಲ್ಲೂ ಕೂಡ ತುಂಬ ಆ ಥರ ಟಿ ವಿನಲ್ಲಿ ಹೇಳಿದ ಥರ ಎಲ್ಲ ಮಾಮೂಲಿ ನಾರ್ಮಲ್ ಪೇಷಂಟ್ಸ್ಗಳಿರ್ತಾರೆ. ಆದರೆ ಟಿ ವಿನಲ್ಲಿ ಏನು ಹೆಣಗಳ ರಾಶಿ ಎಲ್ಲ ಇದೆ, ಜನಗಳು ತುಂಬ ಕ್ರೌಡಲ್ಲಿದ್ದಾರೆ, ಕ್ರೌಡಾಗಿದ್ದಾರೆ ಹಾಸ್ಪಿಟಲಲ್ಲಿ, ಅದೆಲ್ಲ ಏನೂ ಆಗಿಲ್ಲ. ನಾವಿರೋ ಪ್ರಾವಿನ್ಸಲ್ಲಿ ಸಿಚುವೇಶನ್ ಈ ಥರ ಇದೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರು ಕೂಡ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವೈರಸ್ಗಳು ಸ್ಪ್ರೆಡ್ ಆಗೋದಿಲ್ಲ. ಇದು ಎಲ್ಲ ನಾರ್ಮಲಾಗಿ ನಡೀತಾ ಇದೆ ಚೈನಾದಲ್ಲಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಒಂದು ಚೈನಾದ ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.